ನಮಸ್ಕಾರ ದನಿ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ರಿ. ಸೊ ಇವತ್ತು ನಾ ಕಂಟೆಂಟ್ ಏನಪ್ಪ ಅಂದರೆ ಎಕ್ಸ್ಪಲ್ಸ್ನ ರಿವ್ಯೂ ಮಾಡೋಣ ಬನ್ನಿ. ಸೊ ಇದರಲ್ಲಿರೋ ಪ್ರೋಸ್ ಆ್ಯಂಡ್ ಕಾನ್ಸ್ ಬಗ್ಗೆ ಎಲ್ಲ ಹೇಳ್ತೀನಿ. ಗಾಡಿ ಅಂತೂ ಸಾಕತ್ತಾಗೈತೆ ಗುರು. ಫಸ್ಟು ಓಡಿಸಿ ಆಮೇಲೆ ನಿಮ್ಗೆ ಹೇಳ್ತೀನಿ ನೀಟಾಗಿ ಇದು ಸ್ಪೆಕ್ಸ್ ಎಲ್ಲ. ಫಸ್ಟ್ ಒಂದು ಸ್ವಲ್ಪ ದೂರ ಓಡಿಸ್ಬೇಕು ಗಾಡಿನ. ನಾನು ಫಸ್ಟ್ ಟೈಮ್ ಎಕ್ಸ್ಪಲ್ಸ್ ಓಡಿಸ್ತಾ ಇರೋದು. ಸೊ ಇದಕ್ಕೆ ಫ್ರಂಟು ಬ್ಯಾಕು ಎರಡು ಟ್ಯೂಬ್ಲೆಸ್ ಟೈರ್ಸ್ ಬರಲ್ಲ, ಟ್ಯೂಬ್ ಟೈರ್ಸೇ ಬರುತ್ತೆ. ಫೋಕ್ಸ್ ವೀಲ್ಸ್ ಇರೋದ್ರಿಂದ ಟ್ಯೂಬ್ ಟೈರ್ಸ್ ಬರುತ್ತೆ. ಅದೊಂದು ಇದು ಅಷ್ಟೇ. ಯಾಕಂದರೆ ಅಡ್ವೆಂಚರ್ ಬೈಕ್ ಅಂದಮೇಲೆ ಯೂಶ್ವಲಿ ಇದು ಕಾಮನ್ನು.
ಈಗ ಟೋಟಲ್ ಆಗಿ 7 ಕಲರ್ಸ್ ಇದೆ. ಸೊ ಈ ಕಲರ್ ಹೆಸರು ಬಂದು ನೆಕ್ಸ್ಟ್ ವೆಸ್ಟ್ ಬ್ಲೂ ಅಂತ ಹೇಳ್ಬಿಟ್ಟು, ಇದು ಬಿಟ್ಟು ಇನ್ನು 6 ಕಲರು. ಸೊ ಟೋಟಲ್ 7 ಕಲರ್ಸ್ ಇದೆ. ಕಲರ್ಸ್ ಆಪ್ಷನ್ಸ್ ಎಲ್ಲ ಚೆನ್ನಾಗಿದೆ.
ಇದರಲ್ಲಿ ಆಗಲೇ ಹೇಳ್ದಂಗೆ 18.9 BHP horse power ಇದೆ. ಮತ್ತು 199.6 cc engine ಇದು, ಏರ್ ಕೂಲ್ಡ್ ಇಂಜಿನ್ನು. ಮತ್ತು ಟಾರ್ಕ್ ಬಂದು 17.56 Nm of torque at 6500 RPM ಇದೆ. ಸೊ ಫ್ರಂಟು ಬ್ಯಾಕು ಎರಡು disc brake, front ABS ಇದೆ, ಬ್ಯಾಕ್ ABS ಇಲ್ಲ, ನಾರ್ಮಲ್ಲು. ಬ್ಯಾಕ್ ಬಂದು ನಿಸಿನ್ನು, ಫ್ರಂಟ್ ಬಂದು ಯಾವುದೋ ಗೊತ್ತಿಲ್ಲ, <laughs> ಏನೂ ಇಲ್ಲ ಅದ್ರ ಮೇಲೆ. ಸೊ ಇದ್ರದ್ದು ಫ್ಯೂಲ್ ಕೆಪಾಸಿಟಿ ಬಂದು 13 ಲೀಟರ್ಸ್ ಅಂತೆ. ಒಂದು ಮೈಲೇಜ್ ಬಂದು ನಾನು ಆವ್ರೇಜ್ ನಿಮಗೆ 32 to 40 ಅಂತ ಶೋರೂಮಲ್ಲಿ ಹೇಳಿದ್ದಾರೆ. ಸೊ ಕೆಲವ್ರಿಗೆ 40ನೂ ಕೊಡ್ತಾ ಇದೆ, ಕೆಲವ್ರಿಗೆ 32ನೂ ಕೊಡ್ತಾ ಇದೆ ಅಂತೆ. ಸೊ ಈ ರೇಂಜಲ್ಲೇ ಕೊಡ್ತಾ ಇರ್ಬೋದು, ಯಾಕಂದರೆ 200 cc ಅಲ್ವಾ ಗಾಡಿ, ಅದಕ್ಕೆ. ಸೊ ಸೀಟಿಂಗ್ ಕಂಫರ್ಟ್ ಅಂತೂ ಸಖತ್ತಾಗಿದೆ ಗುರು. ನೋಡಿಲಿ, ನನ್ನ ಗಾಡಿಯಲ್ಲಿ ಏನಾದರೂ ಹಿಂಗೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಸೊ E20 ಮಾಡಲು, ಬ್ಲೂಟೂತ್ ಕನೆಕ್ಟಿವಿಟಿ ಇದೆ ಈ ಗಾಡಿಯಲ್ಲಿ. ಆ ಕನ್ಸೋಲ್ ಬಗ್ಗೆ ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಫ್ರಂಟ್ ವೀಲ್ ಸೈಜ್ ನೋಡೋದಾದರೆ ನೀವು 90 by 90, so 21 inch front ಬಂದು. ಬ್ಯಾಕ್ ಬಂದು ನಿಮಗೆ ಬ್ಯಾಕ್ ಬಂದು 100, ಸಾರಿ 120 by 80, 18 inch ಬರುತ್ತೆ. ಸೊ ಟೈರ್ಸ್ ಬಂದು ಶೋರೂಮ್ ಕಡೆಯಿಂದ ಸಿಯೆಟ್ ಟೈರ್ಸ್ ಕೊಟ್ಟಿದ್ದಾರೆ ಫ್ರಂಟು ಬ್ಯಾಕ್ ಎರಡೂ. ಸೊ ಟ್ಯೂಬ್ ಟೈರ್ಸು ಚೆನ್ನಾಗಿದೆ, ಇದು ಬಟನ್ಸ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ. ಸೊ ಅಡ್ವೆಂಚರ್ ಬೈಕಲ್ಲ, ಚೆನ್ನಾಗಿ ಕೊಡಲೇಬೇಕು ಅವನು. ದಣಿ ಇದರಲ್ಲಿ 5 ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಮತ್ತು ಫ್ರಂಟ್ ಬಂದು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ ವಿತ್ ಆ್ಯಂಟಿ ಫ್ರಿಕ್ಷನ್ ಬುಷ್ ಅಂತ. ಇದು ಮೋಸ್ಟ್ಲಿ ಇದೇ ಇರ್ಬೋದು, ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಸೊ ಬ್ಯಾಕ್ ಬಂದು rectangular swingarm 10 step preload adjustable monoshock ಅಂತಪ್ಪ. ಇದು ಎಲ್ಲೈತೆ ಗುರು, ಅದು ಕಾಣಿಸೋದಿಲ್ಲ. ಹ್ಞೂ, ಅಲ್ಲೈತೆ. ಸೈಲೆನ್ಸರ್ ಮಾತ್ರ ಇಷ್ಟು ಹೈಟ್ ಕೊಟ್ಟವನು ಇವನು.
ಸೊ ಫ್ರಂಟು ಬ್ಯಾಕ್ ಎರಡು disc brakes. So front brake size ಬಂದು 276 mm ಕೊಟ್ಟಿದ್ದಾರೆ. ಬ್ಯಾಕ್ ಬಂದು ನಿಮಗೆ ಮೇ ಬಿ 220 mm, ಹಾಂ, 220 mm ಕೊಟ್ಟಿದ್ದಾನೆ. ಸೊ ಹಿಂದ್ಗಡೆ ABS ಇಲ್ಲ, ಫ್ರಂಟ್ ಮಾತ್ರ. ಸೊ ಇಲ್ಲಿ ಹಾರನ್ ಕೊಟ್ಟಿದ್ದಾರೆ. ಈ ಕಡೆ ರೇಡಿಯೇಟ್ರು, ಅದು ಆಯಿಲ್ ಕೂಲ್ಡ್ ಅದು. ಸೊ ಇಂಡಿಕೇಟರ್ಸ್ ಎಲ್ಲ ನಿಮಗೆ ನಾರ್ಮಲ್ ಬಲ್ಪು, ಹೆಡ್ಲೈಟ್ ಎಲ್ಲ LED ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಎಲ್ಲ ಆಮೇಲೆ ಹೇಳ್ತೀನಿ. ಸೊ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇದರಲ್ಲಿ ಸ್ವಿಚಸ್ ಏನು ಕೊಟ್ಟಿದ್ದಾರಲ್ಲ, ತುಂಬ ಪ್ರೀಮಿಯಮ್ ಆಗಿ ಕೊಟ್ಟಿದ್ದಾರೆ ಗುರು, ಸಾಕಾಗೈತೆ. ನನ್ನ ಗಾಡಿಯಲ್ಲಿ ಕೂಡ ಇಷ್ಟು ನೀಟಾಗಿ ಕೊಟ್ಟಿಲ್ಲ. ಇದು ಬಟನ್ಸ್ ನಂಗೆ ತುಂಬ ಇಷ್ಟ ಆಯಿತು. ಈ ಸ್ವಿಚಸ್ ಏನಿದೆಯಲ್ಲ, ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ. ಗಾಡಿ ಓವರ್ ಆಲ್ ವೆಯ್ಟ್ ಬಂದು 159 kgs. ಹಾಂ, ನನ್ನ ಗಾಡಿಗಿಂತ 20 kg ಕಮ್ಮಿ. 20 ಕೆಜಿನ, 10 ಕೆಜಿನ, ಎಷ್ಟೋ, 150, 160 kgs ಅಂದ್ಕೊಳ್ಳಿ. ವೆಯ್ಟ್ಲೆಸ್ ಆಗಿ ಕಾಣಿಸುತ್ತೆ ಗುರು, ಯಾಕಂದರೆ ಹೈಟ್ ಐತಲ್ಲ ಅದಕ್ಕೆ. ಸೊ ಸೀಟ್ ಹೈಟ್ ಬಂದು 825 mm ಇದೆ. ಮತ್ತು ಗ್ರೌಂಡ್ ಕ್ಲಿಯರೆನ್ಸು 220 mm. ನೋಡಿ, ಎಷ್ಟು ಗುರು ಇದು? 1.5 ಅಡಿನ ಇಷ್ಟು? ಇದಕ್ಕಿಂತ ಇನ್ನು ಸ್ವಲ್ಪ ಜಾಸ್ತಿ ಐತಪ್ಪ. ಬನ್ನಿ, ಈಗ ನಿಮಗೆ ಸ್ಪೀಡೋಮೀಟರ್ ಬಗ್ಗೆ ಹೇಳ್ತೀನಿ. ನನಗೂ ಎಕ್ಸ್ಪಲ್ಸ್ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಏನೋ ನನಗೆ ತೋಚಿದ್ದು, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ನಾನು ಹೇಳ್ತಾ ಇದ್ದೀನಿ. ಟ್ರಿಪ್ ಕೊಟ್ಟಿದ್ದಾರೆ ಇದರಲ್ಲಿ. ಆ್ಯಾವ್ರೇಜು ಬಂದು ಇದ್ರದ್ದು 19 ಅಂತ ಕೊಟ್ಟಿದ್ದಾರೆ. 19 ಅಂತ ತೋರಿಸ್ತಾ ಇದೆ ಇದರಲ್ಲಿ, ಎಷ್ಟು ಕೊಡ್ತಾ ಇದೆ ಗೊತ್ತಿಲ್ಲ. ಸೊ ಡೇಟ್ ತೋರಿಸ್ತಾ ಇದೆ. Trip 2, okay. Bluetooth connectivity ಇದೆ ಇದರಲ್ಲಿ. ಮೋಸ್ಟ್ಲಿ ನ್ಯಾವಿಗೇಷನ್ ಇರ್ಬೋದು, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಇರ್ಬೋದು. ಮತ್ತು ಇದು ECU idea ಇಲ್ಲ. ಇದು average, sorry, ABS modes ಇದೆ ಇದರಲ್ಲಿ. ಒಂದು road, off road, rally. ABS ಮೋಡ್ಸ್ನ change ಮಾಡ್ಕೋಬೋದು ನೀವು. ಹಾಂ, ಇಷ್ಟು ಕೊಟ್ಟಿದ್ದಾನೆ ಗುರು. ಮತ್ತು ಇಲ್ಲಿ ಟೈಮಿಂಗ್ಸು, ಓಡೋ, ಗೇರು ಶಿಫ್ಟಿಂಗು, ಅಂದರೆ ಯಾವ ಗೇರಲ್ಲಿದೆ ಏನು ಅಂತ, speed, RPM, side stand, fuel ಇಂಜೆಕ್ಷನ್ದು ಇದು ತೋರಿಸಿದ್ದಾರೆ. ಪೆಟ್ರೋಲ್ ಸ್ವಲ್ಪ ಕಮ್ಮಿನೇ ಇದೆ. ಸೊ ನ್ಯೂಟ್ರಲ್ಲು ಇಲ್ಲ ಇದೆಯೋ ಇಲ್ವೋ ಅಂತ. So check engine light, ABS light ಇಷ್ಟಿದೆ ಇದರಲ್ಲಿ. ಸೊ ಈ ಸ್ವಿಚಸ್ಗೆ ಬಂದರೆ ನೀವು ಪಾಸ್ ಲೈಟ್ ಇದೆ, ಮತ್ತು high beam, low beam, light on off, indicators, horn, wheel switch. Sound ನೋಡ್ಬೇಕು ಹೋಗ್ಬಿಟ್ರೆ ಹೆಂಗೆ ಒಂದು ಸತಿ. ಹ್ಞೂ.
ಸೊ ಫ್ರಂಟ್ ಹಿಂಗಿದೆ ಲುಕ್ಕು, ಇದು ಚೆನ್ನಾಗಿ ಕೊಟ್ಟಿದ್ದಾನೆ. ನಮ್ಮ MTಯಲ್ಲಿ ಹಿಂಗೆ ಹಿಂಗಿದ್ದಂಗೆ ಇದೆರಡಕ್ಕೆ ಹಿಂಗಿದೆ, ಇದು ಸೂಪರಾಗಿದೆ. ಮತ್ತು ಆಗಲೇ ಹೇಳಿದ್ನಲ್ಲ ಇಂಡಿಕೇಟರ್ಸು ಹಿಂಗೆ. ಓವರಾಲ್ ಗಾಡಿ ಮಾತ್ರ ಸೂಪರಾಗಿದೆ ದಣಿ. ಸ್ಪೆಷಲಿ ನಂಗೆ ಸೀಟ್ ಅಂತೂ ತುಂಬ ಇಷ್ಟ ಆಗೈತೆ. ನನ್ನ ಗಾಡಿಗೆ ಏನಾದರೂ ಹಾಕೊಳ್ಳೋ ಚಾನ್ಸಸ್ ಇದ್ದರೆ ಎತ್ತಾಕೊಂಡು ಹೋಗಿದ್ದಕ್ಕೆ ಹಾಕೊಬಿಡ್ತಿದ್ದೆ. ಆ ಆಪ್ಷನ್ ಇಲ್ವಾ? ಇದು ಕೊಡಿದ್ರೆ ಅಲ್ಲಿ ಹೊಡ್ಕೊಳತ್ತಲ್ಲ ಗುರು, ಯಾವುದಪ್ಪ ಅದು. ಸೊ ದಣಿ, ಇದರಲ್ಲಿ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಇದೆ. ಏನಪ್ಪ ಅದಂದರೆ ಒಂದು ಹೇಳ್ತೀನಿ ನೋಡಿ. ಈಗ ಫಸ್ಟ್ ಗೇರ್ಗೆ ಹಾಕಿದೆ, ಫಾರ್ ಎಕ್ಸಾಂಪಲ್ ನ್ಯೂಟ್ರಲ್ ಇದೆಯಾ, 0 ಅಂತ ತೋರಿಸ್ತಾ ಇದೆ, ಓಕೆನಾ? ಫಸ್ಟ್ ಗೇರ್ಗೆ ಹಾಕಿದ್ರೆ ತೋರಿಸ್ಬೇಕು, ಅದು ತೋರಿಸಲ್ಲ, ಈಗ ತೋರಿಸಲ್ಲ ನೋಡಿ. ಒಂದು ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ತೋರಿಸುತ್ತೆ, ನೋಡಿದ್ರಾ? ಇವಾಗ ನೋಡಿ 2 3 ತೋರಿಸಲ್ಲ ಫಸ್ಟು, ಒಂದು 2 to 3 seconds ಆದಮೇಲೆ ತೋರಿಸುತ್ತೆ. ಅದು ಏನಾದರೂ ಮಾಡಬೇಕಾಗಿತ್ತು. ಸೊ ನಮ್ಮ ಸಿಟಿಯಲ್ಲೆಲ್ಲೂ ಆಫ್ ರೋಡ್ ಮಾಡೋಕ್ಕಾಗಲ್ಲ ದಣಿ, ಇಲ್ಲಂದಿದ್ರೆ ರೋಡ್ಗಳು ಕಿತ್ತೋದ ರೋಡ್ಗಳು ಬೇಜಾನವೆ. ನಾನು ಕರೆಂಟ್ ಈಗಿರೋ ಏರಿಯಾದಲ್ಲಿ ಕಿತ್ತೋದ ರೋಡ್ಗಳು ಯಾವೂ ಇಲ್ಲ, ಇಲ್ಲಾಂದಿದ್ರೆ ಅದು ತೋರಿಸ್ಬಿಡ್ತಿದ್ದೆ. ಬರೀ ಸ್ಪೀಡ್ ಬ್ರೇಕರ್ಗಳು ಎಗರ್ಸ್ಕೊಂಡು ತೋರಿಸ್ಬೇಕಷ್ಟೇ ನಿಮಗೆ. ಆ್ಯಂಡ್ ಈ ಗಾಡಿಯಲ್ಲಿ ನನಗೆ ಹ್ಯಾಂಡ್ಲ್ ಬರುತ್ತೆ, ಸಖತ್ ಇಷ್ಟ ಆಯ್ತು ಗುರು, ಕಂಫರ್ಟಾಗಿದೆ. ಕುತ್ಕೊಂಡ್ರೆ ಆರಾಮಾಗಿ ಎಷ್ಟು ದೂರ ಆದರೂ ಹೋಗ್ಬಿಡ್ಬೋದು. ನೋಡಿದ್ರಾ? ಸೊ ಇದಕ್ಕೆ ಮೇ ಬಿ ಟ್ಯೂಬ್ಲೆಸ್ ಕೊಟ್ಟಿದ್ರೆ ಚೆನ್ನಾಗಿರೋದು ಟಯರ್ಸು, ಯಾಕಂದರೆ ಟ್ಯೂಬ್ಲೆಸ್ ಕೊಟ್ಟರೆ ಗೊತ್ತಲ್ಲ ರೀಸನ್ ಏನು ಅಂತ, ಅದಕ್ಕೋಸ್ಕರ ಟ್ಯೂಬ್ಲೆಸ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು. ಮಾಡಿಸ್ಕೋಬೋದು, ಅದಕ್ಕೆ ಜುಗಾಡ್ ಜಾಸ್ತಿ ಇದೆ, ಸೊ ಟ್ಯಾಕ್ಸ್ ಬೀಳ್ತೈತೆ ಸ್ವಲ್ಪ, I mean ಜೋಬು ಕತ್ರಿ ಬೀಳುತ್ತೆ, ಏನು ಮಾಡೋಕ್ಕಾಗಲ್ಲ. ನಮಗೆಲ್ಲ ಚೆನ್ನಾಗಿರೋದು ಆಗಬೇಕಂದ್ರೆ ಕತ್ರಿನೂ ಹಾಕ್ಸ್ಕೋಬೇಕು, ಚಾಕುನೂ ಹಾಕ್ಸ್ಕೋಬೇಕು. ಸೊ ಕ್ರೂಸಿಂಗ್ ಮಾಡೋಕ್ಕೆ ಹೇಳಿ ಮಾಡಿಸಿದ ಗಾಡಿ. ಸೊ ಹಳ್ಳಿ ಹುಡುಗರಿಗೂ ಅಷ್ಟೇ ಒಳ್ಳೆ ಗಾಡಿ ಇದು. ನಮ್ಮ ತಮ್ಮಂಗೆ ಸಜೆಸ್ಟ್ ಮಾಡಿದ್ದೀನಿ ಗಾಡಿನ ತಗೊಳ್ಳೋ, ಎಕ್ಸ್ಪಲ್ಸ್ ತಗೊಳ್ಳೋ, ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಅವ್ನು ಹೈಟ್ ಇದ್ದಾನೆ, ತುಂಬ ಹೈಟ್ ಇದ್ದಾನೆ. ನಾನು 5.6 ಇದ್ದೀನಿ, ನನಗೆ ಫ್ಲ್ಯಾಟ್ ಫುಟ್ ಆಗ್ತಾಯಿದೆ ನೀಟಾಗಿ ಹೈಟ್ ಇದ್ರೂ. ಅಂದರೆ ಫುಲ್ ಕ್ಲಿಯರಾಗಿ ಫ್ಲ್ಯಾಟ್ ಫುಟ್ ಆಗ್ತಾಯಿಲ್ಲ. ನಾನು MTL ಎಷ್ಟು ಆಗ್ತಿತ್ತೋ ಅಷ್ಟು. ಸೊ ಪ್ರೈಸ್ ಬಂದು ಇದ್ರದ್ದು ಅರೌಂಡ್ 2 ಲ್ಯಾಕ್ ಆಗುತ್ತೆ ನಿಮಗೆ. 1.91 ಏನೋ ಇದೆ ಈ currently price, ex showroom price. ಅಂದರೆ ಆನ್ ರೋಡ್ ನಿಮ್ಮ ಕೈಗೆ ಬರೋ ಅಷ್ಟರಲ್ಲಿ 190 ಅಥವಾ 2 ಲ್ಯಾಕ್ ಅಂದ್ಕೊಳ್ಳಿ, ಎಕ್ಸಾಕ್ಟ್ಲಿ 2 ಲ್ಯಾಕ್ ಅಂದ್ಕೊಳ್ಳಿ, ಅಷ್ಟಾಗುತ್ತೆ. ಸೊ ಓಕೆ, 2 ಲ್ಯಾಕ್ಸ್ ಅಂದರೆ 200 CCಗೆ ಯಾ. ಸೊ ಇದಕ್ಕೆ ಫಸ್ಟ್ ಸರ್ವಿಸ್ಗೆ ಆಗಿರೋದು ಎಷ್ಟು ಅಂದರೆ 1700 ರೂಪಾಯಿ ಆಯ್ತಂತೆ. ಸೆಕೆಂಡ್ ಸರ್ವಿಸ್ ಬಿಡಬೇಕು, ಮೋಸ್ಟ್ಲಿ ಇದೇ ರೇಂಜಲ್ಲೇ ಇರ್ಬೋದು, ಒಂದು 1500ರಿಂದ 2500ದಲ್ಲಿ ಇರ್ಬೋದು ಮೋಸ್ಟ್ಲಿ ಇದ್ದರೆ.
ದೊಡ್ಡದಾಗಿ ಏನಾದರೂ ಆದರೆ ಅದಕ್ಕೆ ನೋಡಬೇಕಾಗುತ್ತೆ. ಸೊ ಇನ್ನೊಂದು ವಿಷಯ ಏನಪ್ಪ ಅಂದರೆ, ದಣಿ, ಮನೆಯಲ್ಲಿ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ನಿನ್ನ ಮೇಲೆ ಬೇಜಾನ್ ಜವಾಬ್ದಾರಿಗಳಿರುತ್ತೆ. ಸೊ ಎಲ್ರಿಗೂ ನಾನು ಹೇಳೋದೊಂದೇ, ಹೆಲ್ಮೆಟ್ ಹಾಕ್ಕೊಂಡು ಓಡಾಡಿ. ಸೊ ಅಟ್ಲೀಸ್ಟ್ ನಿಮ್ಮ ಕೈಯಲ್ಲಿ ರೈಡಿಂಗ್ ಗೇರ್ಸು ಅಥವಾ ಜಾಕೆಟು, ನೀ ಗಾರ್ಡ್ಸು ಅದೆಲ್ಲ ತಗೊಳಕ್ಕಾಗಿಲ್ಲ ಅಂದ್ರೂ ಹೆಲ್ಮೆಟ್ ಹಾಕ್ಕೊಂಡಾದರೂ ಓಡಾಡಿ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಜನ ಹೆಲ್ಮೆಟ್ ಹಾಕ್ದಿರಾನೇ ಆಕ್ಸಿಡೆಂಟ್ಸ್ ಆಗಿ, ತಲೆಗೆ ಪೆಟ್ಟಾಗಿ ಇವೆಲ್ಲ ತುಂಬ ನಡೀತಾ ಇದ್ದಾವೆ. ಸೊ ಸ್ವಲ್ಪ ಹುಷಾರಾಗಿ ಓಡಾಡ್ಕೊಳ್ರಿ. ಮತ್ತು ನನ್ನ ಚಾನಲ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಶೇರ್ ಮಾಡಿ ಎಲ್ಲರಿಗೂ. ಸೊ ಇನ್ನೂ ನನಗೆ ಗೊತ್ತಿಲ್ಲದಿರೋ ವಿಷಯ ಏನಾದರೂ ಎಕ್ಸ್ಪಲ್ಸಲ್ಲಿ ಇದ್ದರೆ ಹೇಳಿ. ಸೊ ಇನ್ನೊಂದು ವಿಷಯ, ಇನ್ನೊಂದು ಪಾಯಿಂಟ್ ಹೇಳೋದು ಮರ್ತೆ, ಕರೆಕ್ಟು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನಗೆ ಗೊತ್ತಿಲ್ಲದಿರೋ ವಿಷಯ ಏನಾದರೂ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.